ಸರ್, ಯಾರು ಯಾವ ಜಿಲ್ಲೆ ಮಾಡಿದ್ರು ನಮಗೇನು ಅನುಕೂಲ ಇಲ್ಲ. ನಾವು ಗೇಯಬೇಕು, ನಾವು ತಿನ್ನಬೇಕು.
ಇವ್ರು ಇಷ್ಟ ಮನ್ನ ಮಾಡೋ ಥರ ಮಾಡೋದಾದರೆ ಇದು ಒಂಥರ ಏನು ಜನಗಳ ಮಧ್ಯೆ ಸಿಲುಕಿ ನಳಿಸ್ದಂಗೆ ಆಗ್ತಾ ಇದೆ ಅಷ್ಟೇ ಇದು.
ಇದೇ DK Shivakumar strike ಮಾಡಿದರು, ನಾವು ramanagara ಬಿಟ್ಕೊಡಲ್ಲ ನಾವು ಅಂತ ಮಾಡಿದರು.
ಚೇಂಜ್ ಆಗೋದು ಬೇಡ ಸರ್, ಈಗೇನಿದೆ ಇರಲಿ, ಇದನ್ನೇ ಅಭಿವೃದ್ಧಿ ಮಾಡಲಿ. ಬೇಕಾದಷ್ಟು ಕೆಲಸಗಳವೆ ಇಲ್ಲೇನೆ.
ಯಾರು ಗೆದ್ರು ನಮ್ಗೇನು ಅನುಕೂಲ? ಯಾವನ ಗೆದ್ಕೊಂಡು ಹೋಗ್ತಾನೆ, ಯಾವನ ಸೋಕಿ ಮಾಡ್ತಾನೆ, ನಮಗೇನು ಪ್ರಯೋಜನ?
ವೀಕ್ಷಕರೇ, ನಾನೀಗ ಕನಕಪುರದಲ್ಲಿದ್ದೀನಿ. ಕನಕಪುರದ ಜನತೆ ಬೆಂಗಳೂರು ದಕ್ಷಿಣ ಹೆಸರನ್ನ ಈ ramanagaraಕ್ಕೆ ಇಡುವ ಬಗ್ಗೆ ಏನು ಹೇಳ್ತಾರೆ? ಹಾಗಾದರೆ ಅವರನ್ನೇ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಚಂದ್ರಶೇಖರ್ ಅಂತ.
ಈಗ ramanagara ಅನ್ನೋ ಜಿಲ್ಲೆ ಇದೆ, ಒಳ್ಳೆಯ ಹೆಸರಿದೆ. ಈ ಒಂದು ramanagara ಅಂತ ಬಿಟ್ಟು ಬೆಂಗಳೂರು ದಕ್ಷಿಣ ಅಂತ ಮಾಡೋದಕ್ಕೆ ಹೊರಟಿದ್ದಾರೆ DK Shivakumar ಅವರು, ಕಾಂಗ್ರೆಸ್ನವರು. ಏನು ಹೇಳ್ತೀರಿ?
ಪಕ್ಷದ ಬಗ್ಗೆ ನಾವೇನು ಹೇಳೋಕ್ಕಾಗಲ್ಲ. ಈಗ ಅವ್ರು ಏನು ಮಾಡ್ತಾ ಇದ್ದಾರೆ ಅನ್ನೋದು ನಮ್ಗೆ ಇನ್ನೂ ಕ್ಲಿಯರೆನ್ಸ್ ಇಲ್ಲ, ಸರಿನಾ? ಅದು ಬಿಟ್ಟು ನಾವು ಅವರು ಮಾಡೋದು ಮೂಮೆಂಟ್ ನೋಡಬೇಕು ಹೊರ್ತು ಅಷ್ಟೇ. ಈಗ ಆದರೆ
ಸೊ ಈಗ ಬೆಂಗಳೂರು ದಕ್ಷಿಣ ಮಾಡಿದರೆ ಏನು ಸಮಸ್ಯೆ ಆಗುತ್ತೆ? ಮಾಡಬೇಕಾ ಬೇಡವಾ?
ಅದ್ರ ಸಮಸ್ಯೆ ಬಗ್ಗೆ ನಮ್ಗೆ ಅಷ್ಟು ಕ್ಲಿಯರೆನ್ಸ್ ಇಲ್ಲ ಸರ್. ಅದು ಮಾಡೋದು ಬಿಡೋದು ದೊಡ್ಡವ್ರು ಸೇರಿದ್ದು. ನಾವು ಫಸ್ಟು ramanagara ತಾಲೂಕಿತ್ತು, ಜಿಲ್ಲೆ ಅಂತ ಘೋಷಣೆ ಮಾಡಿದ್ರು, ನಾವು ramanagara ಜಿಲ್ಲೆ ಅಂದ್ಕೊಂಡು ತಿಳ್ಕೊಂಡು, ಸರಿನ್ರಾ? ಈಗ ಏನು ಮಾಡ್ತಾರೆ ಅನ್ನೋದು ಮುಂದೆ ನಾವು ಏನು ತಗೊಳ್ವೋ ಬಿಡುವೋ ನಮ್ಮ ಯೋಚನೆ ಆಗೋಗಿದೆ.
ರಾಮನಗರನೇ ಇರಬೇಕಾ, ಏನೋ ಬೆಂಗಳೂರು ದಕ್ಷಿಣ ಆಗ್ಬೇಕಾ?
ಕೆಲವರಿಗೆ ದಡ್ರ ಬುದ್ಧಿ ಗೊತ್ತಿಲ್ಲದೆ ಇದ್ದವ್ರಿಗೆ ramanagara ಅನ್ನೋದೇ ಮೇಯ್ನು, ದಕ್ಷಿಣ ಕನ್ನಡ ಅನ್ನೋದಿಲ್ಲ, ramanagara ಅನ್ನೋದೇ ಮೇಯ್ನು.
ಏನು ಹೇಳ್ತೀರಿ ನೀವು, ಏನಾಗಬೇಕು?
ಸರ್, ಯಾರು ಯಾವ ಜಿಲ್ಲೆ ಮಾಡಿದ್ರು ನಮಗೇನು ಅನುಕೂಲ ಇಲ್ಲ. ನಾವು ಗೇಯಬೇಕು, ನಾವು ತಿನ್ನಬೇಕು. ನಮ್ಗೆ ಯಾರಿಂದ ಏನು ಸಪೋರ್ಟ್ ಇಲ್ಲ ಇಲ್ಲಿ. ನಾವು ಗಾಡಿ ತಳ್ಬೇಕು, ಫುಟ್ಪಾತಲ್ಲಿ ವ್ಯಾಪಾರ ಮಾಡಬೇಕು, ಬಾಡಿಗೆ ಕಟ್ಬೇಕು, ಮನೇಲಿ ಇರಬೇಕು, ನಮ್ಮ ಜೀವನ ಮಾಡ್ಕೊಂಡು. ಯಾರು ಗೆದ್ರು ನಮ್ಗೇನು ಅನುಕೂಲ? ಯಾವನ ಗೆದ್ಕೊಂಡು ಹೋಗ್ತಾನೆ, ಯಾವನ ಸೋಕಿ ಮಾಡ್ತಾನೆ, ನಮಗೇನು ಪ್ರಯೋಜನ? ನಮಗೇನು ಉಪಯೋಗ ಇಲ್ವಲ್ಲ. ಯಾರ ಬಗ್ಗೆನೂ ಏನು ಕೆಟ್ಟದಾಗೂ ಮಾತಾಡ್ಬಾರ್ದು. ನಾವು ದುಡಿತೀವಿ, ನಮ್ಮ ಆಮ್ಲಿ ಗಂಜಿ ಕುಡಿತೀವಿ, ನಮ್ಮ ಮನೇಲಿ ಇರ್ತೀವಿ ಬಾಡಿಗೆ ಕಟ್ಕೊಂಡು ಅಷ್ಟೇ. ಏನು ಹೇಳೋಕ್ಕಾಗಲ್ಲ. ಅವ್ರು ಯಾವ ದರ್ಶನಾರ ಮಾಡ್ಕೊಳ್ಳಿ, ಯಾವ್ದಾರ ಮಾಡ್ಕೊಳ್ಳಿ, ನಮಗೇನು ಉಪಯೋಗ ಆತಿಲ್ಲಿ? ನಮಗೇನು ಉಪಯೋಗ ಇಲ್ವಲ್ಲ. ಉಪಯೋಗ ಇದ್ದರೂ ಮಾತಾಡ್ಬಾರ್ದು. ಈಗ ಕನಕಪುರ ತಾಲೂಕಿನ ಜಿಲ್ಲೆ ಮಾಡಿ ಅಂತ ನಾವು ಕೇಳ್ಕೊಂಡ್ರು ಮಾಡೋರೆ? ಮಾಡಲ್ಲ. ಮಾಡಿದ್ರೂ ಅವ್ರಿಗೆ ರಾಜಕಾರಣಿಗಳಿಗೆ ಉಪಯೋಗ ಅದು, ನಮಗೇನಾರು ಉಪಯೋಗ ಅದಾ? ರಾಜಕಾರಣಿಗಳ ಆಸ್ತಿ ಎಷ್ಟೆಷ್ಟು ಕೋಟಿ ಅದೆ, ಬಡವಂದಿದ್ದತ್ತೆ. ಗಾಡಿ ಕೂಲಿ ಮಾಡೋನ್ ಬಡವಂದಿದ್ದತ್ತೇನ್ರಿ? ಬಡವ ಇವತ್ತು ಗಾಡಿ ತಳ್ಬೇಕು, ವ್ಯಾಪಾರ ಮಾಡ್ಬೇಕು, ಜೀವನ ಮಾಡ್ಬೇಕು. ರಾಜಕಾರಣಿಗಳದೇ ಆಸ್ತಿಗಳು, ಅವ್ರ ಇವ್ರದ್ದೇ ಆಸ್ತಿ. ಕೂಲಿ ಮಾಡೋವಂಥ ಇದ್ದತ್ತೆ, ಕೂಲಿ ಮಾಡ್ತಾನೆ, ಗಾರೆ ಕೆಲ್ಸಕ್ಕೆ ಹೋಗ್ತಾನೆ, 500 ಸಂಪಾದನೆ ಮಾಡ್ತಾನೆ, 300 ಕುಡ್ಕೋತಾನೆ, 200 ತಗೋ ಮನೆ ಬಿಸಾಕ್ತಾನೆ.
ಕೊಳ್ಳೆ ಹೊಡೆಯೋರು ಯಾರು? ಇರೋರೇ ಕೊಳ್ಳೆ ಹೊಡೆಯೋರು. ಬಡವ ಏನು ಮಾಡೋಕ್ಕಾಗುತ್ತೋ? ಅಷ್ಟೇ ಜೀವನ, ಇನ್ನೇನೂ ಇಲ್ಲ. ನಾವು ಕೂಲಿ ಮಾಡ್ತೀವಿ, ತಿಂತೀವಿ. ನಾವು ಯಾರು ಏನು ಮಾಡ್ಕೊಂಡು ನಮಗೇನೂ ಇಲ್ಲ. ಅವ್ರವ್ರ ರಾಜ್ಯದ ಭಾರ್ಯ ಏನೋ ಮಾಡ್ಕೊಂಡು ಹೋಗ್ಲಿ, ನಮಗೇನು.
ಈಗ ಏನು ಹೇಳ್ತೀರಿ, ನಿಮ್ಮದೇ ಅಲ್ವಾ ramanagara? ಸೊ ramanagara ramanagara ಆಗಿರ್ಬೇಕಾ, ಬೆಂಗಳೂರು ದಕ್ಷಿಣ ಆಗ್ಬೇಕಾ?
ಸ್ವಾಮಿ, ಅದನ್ನೆಲ್ಲ ನಾವು ಯಾರಿಗೂ ಹೇಳೋಕ್ಕಾಗಲ್ಲ, ಬೇಜಾರು ಮಾಡ್ಕೋಬೇಡಿ. ಅದನ್ನು ನಾವು ಯಾರಿಗೂ ಹೇಳೋಕ್ಕಾಗಲ್ಲ, ಅವ್ರವ್ರ ಖುಷಿ ಅದು, ಅವ್ರವ್ರ ಖುಷಿ.
ಏನು ಹೇಳ್ತೀರಿ ಈಗ DK Shivakumar ಈ ರೀತಿಯಾಗಿ ಪ್ರಸ್ತಾಪ ಮಾಡಿದ್ದಾರೆ, ರಾಮನಗರನ ಬೆಂಗಳೂರು ದಕ್ಷಿಣ ಅಂತ ಮಾಡ್ತೀವಿ ಅಂತ ಹೇಳಿ.
ramanagara ಸರಿಯಿಲ್ಲ, ಬೆಂಗಳೂರಿಗೆ ಇರಬೇಕು. ಬೆಂಗಳೂರಿಗೆ ಒಂದು ಮರ್ಯಾದೆ. ಅದೇ ramanagara ನಮ್ಮ ಕನಕಪುರ ತಾಲೂಕು ಅಷ್ಟೇ ದೊಡ್ಡದೇನಿಲ್ಲ ಅದು. ನಮ್ಮ ಕನಕಪುರ ತಾಲೂಕು ಅದೇ ಇದೇ ದೊಡ್ಡದು. ಎರಡು MLA ಇದ್ದದ್ದು ಇದು ಒಂದು ಕಿತ್ತಾಕ್ಬಿಟ್ಟು ಕುಮಾರಸ್ವಾಮಿ ಒಂದು ಎರಡ ಒಂದು ಮಾಡಿದ್ದು. ಹತ್ರ ದೆಸೆಯಿಂದ ಬೆಂಗಳೂರಿಗೆ ಇದು ಇರಬೇಕದು.
ಇವಾಗ ದಕ್ಷಿಣ ಮಾಡಿದರೆ ಓಕೆನಾ ನಿಮಗೆ? ಬೆಂಗಳೂರು ದಕ್ಷಿಣ ಮಾಡಿದರೆ
ಅವೆಲ್ಲ ನಮ್ಗೆ ಗೊತ್ತಿಲ್ಲ, ಅದು ಬೆಂಗಳೂರಿಗೆ ಇದೆ ಜಿಲ್ಲೆ ಆಗಬೇಕು.
ಏನು ಲಾಭ ಆಗುತ್ತೆ ನಿಮ್ಗಾದ್ರೆ?
ಇದು ಆಸ್ತಿ ಪಾಸ್ತಿಗೆಲ್ಲ ಎಲ್ಲ ರೇಟ್ ಬೆಲೆ ಬೆಲೆ ಇದಾಯ್ತದೆ ಅಂತೆಲ್ಲ.
ಎಲ್ಲರೂ ಮಾರ್ಬಿಡ್ತೀರ ಹಾಗಾದ್ರೆ?
ಎಲ್ಲ ನಮ್ಮದೇ ಜಮೀನೆಲ್ಲ ನಮ್ಮ ಯಾವಾಗ ಮಾರ್ಬಿಟ್ಟು ನಾವು ಇರೋರ್ಗೆ
ಮಾರ್ಬಿಟ್ಟು ಆಮೇಲೆ ಬೇರೆ ಕಡೆ ಕೆಲ್ಸಕ್ಕೆ ಹೋಗೋದಾ?
ಹಂಗೆ ಆಯ್ತದೆ, ಹಂಗೆ ಆಯ್ತದೆ.
ಏನು ಹೇಳ್ತೀರಿ, ರಾಮನಗರನ ಬೆಂಗಳೂರು ದಕ್ಷಿಣ ಅಂತ ಹೆಸರು ಚೇಂಜ್ ಮಾಡೋಕೆ ಹೊರಟಿದ್ದಾರೆ, ಒಪ್ಪಿಗೆ ಇದೆಯಾ ನಿಮಗೆ?
ಮೊದಲೇ ಇದು ramanagara ಜಿಲ್ಲೆ ಆಗಿದೆಯಲ್ಲ ಈಗ ಮತ್ತೆ ಅದು ಮೊದಲೇ ಚೇಂಜ್ ಮಾಡೋದು ಸರಿ ಅಲ್ಲ ಅನ್ಸುತ್ತೆ ಸ್ವಲ್ಪ.
ಸರಿಯಲ್ಲ ಅನ್ಸುತ್ತೆ.
ಸರಿಯಲ್ಲ ಅನ್ಸುತ್ತೆ ನನಗೆ.
ಆದರೆ DK Shivakumar ಅವರು ಇದನ್ನ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ, ಅದಕ್ಕೆ ಪ್ರಸ್ತಾಪ ಇಟ್ಟಿದ್ದಾರೆ ಅವರು.
ನಾವು ರಾಜಕೀಯ ಪ್ರಸ್ತಾಪ ನಾನು ಒಪ್ಪೋದಿಲ್ಲ. ಮೊದಲೇ ramanagara ಡಿಸ್ಟಿಕ್ ಅಂತ ಮಾಡಿದರೆ ಮೊದಲೇ ಬೆಂಗಳೂರು ಗ್ರಾಮಾಂತರ ಅಂತ ಇತ್ತು, ಆವಾಗ ಯಾಕೆ ಕ್ವಶನ್ ಮಾಡಲಿಲ್ಲ ಇವರು? ನಾನು ಹೇಳೋದು ಮೊದಲೇ ಗ್ರಾಮಾಂತರ ಇತ್ತು, ಅದನ್ನು ಯಾವ ಕ್ವಶನ್ ಮಾಡಲಿ ಅವ್ರು ಜಿಲ್ಲೆ ಆದ್ಮೇಲೆ ತಿರ್ಗಾ ನಾವು ಬೆಂಗಳೂರು ಸೇರಿಸ್ತೀವಿ ಅಂತ ಇದ್ದಾರಲ್ವ, ಇದು ನ್ಯಾಯ ಅನ್ನೋದು ಸಮಂಜಸ ನಮ್ಗೆ ಸರಿಯಾಗಿ ಬೇಡ ಅನ್ಸುತ್ತೆ. ಇದು ಹೇಗಿದೆ ಹಂಗೆ ಇದು ಚಂದ ಅನಿಸುತ್ತೆ.
ಯಾಕೆ ಈಗ ಈ ಯೋಚನೆ ಬಂದಿರಬಹುದು ಈ ಕಾಂಗ್ರೆಸ್ನವ್ರಿಗೆ?
ಇದು ರಾಜಕೀಯ ಪ್ರೇರಿತ ಅನ್ನೋದು ಒಂದು ಬೇರೆ ವಿಚಾರ, ಇದು ನಾನು ನಾನು ಅನ್ನೋ ಜಿದ್ದಿ ಇದು ಇರ್ಬೋದೇನೋ, ಅದು ಬೇರೆ ವಿಚಾರ.
ಯಾರ್ಯಾರ ನಡುವೆ
ಯಾರು ಇನ್ಯಾರು ಇದ್ದಾರೋ ಗೊತ್ತಿಲ್ಲ ಇದಕ್ಕೆ. ಇನ್ನು ಈಗ ಹಾಲಿ DK Shivakumar ಶಾಸಕರಾಗಿದ್ದಾರೆ. ಈಗ ಇದು ಇವ್ರು ಇರುವಾಗಲೇ ಆಗಿತ್ತು ಜಿಲ್ಲೆ, ಅದನ್ನು ಆವಾಗ ಯಾರು ಮಾತಾಡಲಿಲ್ಲ. ಈಗ ಮತ್ತೆ ಹಿಂಗೆ ಮಾಡ್ತಾರೆ, ಜನಗಳಿಗೆ ಕನ್ಫ್ಯೂಸ್ ಆಗ್ತಾಯಿದೆ. ಇದೇನು ಇವರು ಸ್ವಂತ ಬಳಕೆಗೋಸ್ಕರ ಬಳಸ್ಕೊತಾವ್ರ ಏನು ಎತ್ತ ಅಂತ ಗೊತ್ತಿಲ್ಲ. ಇದು
ಕುಮಾರಸ್ವಾಮಿ ಅವರು CM ಆಗಿದ್ದಾಗ ರಾಮನಗರನ ಡಿಸ್ಟ್ರಿಕ್ಟ್ ಮಾಡಿದ್ರು, ಈಗ DK Shivakumar DCM ಆಗಿದ್ದಾರೆ, ಹಾಗಾಗಿ ಹೆಸರು ಬದಲಾಯಿಸೋಕೆ ನೋಡ್ತಿದಾರ ಅಂತ.
ಅವರು ಆಗಿದ್ರಲ್ಲ, ಚೆನ್ನಾಗೇ ಇದ್ರಲ್ಲ ಎಲ್ಲ ಅವರು, ಶಿವಕುಮಾರು ಮತ್ತು ಯಾರೋ ಚೆನ್ನಾಗಿದ್ರಲ್ಲ, ಅವ್ರ ಬಿಡತನೇ ಆದಿದ್ದು. ಇವ್ರು ಇಷ್ಟ ಬಂದಂಗೆ ಮಾಡೋ ಥರ ಮಾಡೋದಾದರೆ ಇದು ಒಂಥರ ಏನು ಜನಗಳ ಮಧ್ಯೆ ಸಿಲುಕಿ ನಳಿಸ್ದಂಗೆ ಆಗ್ತಾ ಇದೆ ಅಷ್ಟೇ.
ಏನು ಹೇಳ್ತೀರಿ, ರಾಮನಗರದ ಹೆಸರನ್ನ ಬದಲಾವಣೆ ಮಾಡಲಾಗ್ತಾ ಇದೆ, ಆ ಪ್ರಸ್ತಾಪ ಇಟ್ಟಿದ್ದಾರೆ DK Shivakumar ಅವರು. ಬದಲಾವಣೆ ಮಾಡಿದ್ರೆ ಒಳ್ಳೇದಾ ಬೇಡವಾ?
ಬದಲಾವಣೆ ಮಾಡಬಾರ್ದು ಸರ್. ಯಾಕಂದರೆ ಮೊದಲೇ ನಮ್ಮ DK Shivakumar ಸಾಹೇಬರು ಮೊದಲೇ ಇದನ್ನು ಪ್ರೊಟೆಸ್ಟ್ ಮಾಡಿದರು, ರಾಮನಗರನ ramanagara ಡಿಸ್ಟ್ರಿಕ್ನ ಬೆಂಗಳೂರು ಗ್ರಾಮಾಂತರ ಸೇರಿಸಬಾರ್ದು ಅಂತ ಪ್ರೊಟೆಸ್ಟ್ ಮಾಡಿದರು. ಆಗ ಅಂದ್ಕೊಂಡಿದ್ದವರು ಇವಾಗ ಏಕಾಏಕಿ ಯಾಕೆ ಸ್ಟಾರ್ಟ್ ಮಾಡ್ತಾವ್ರೆ?
ಯಾಕೆ ಸೇರಿಸ್ಬೇಕು ಅನ್ಕೋತವ್ರೆ? ಈಗ ಎಕ್ಸಾಂಪಲ್ ತಗೊಂಡೋಗಿ ಹೋದ್ರೆ ಪುಣೆ ಮತ್ತು ಮುಂಬೈ ಎರಡೂ ಅಕ್ಕಪಕ್ಕ ಇದೆ ಹೆಚ್ಚು ಕಡಿಮೆ. ಅದನ್ನು ಮುಂಬೈ ಹೆಂಗೆ ಬೆಳೀತೋ ಹಂಗೇನೆ ಪುಣೆನೂ ಕೂಡ ಬೆಳೀತಲ್ವ? ಅದೇ ಥರ ಇವರು ಮಾಡ್ಬೋದಲ್ವ ರಾಮನಗರನ? ಏನಕ್ಕೆ ಮಾಡಬೇಕು? ಇಷ್ಟು ವಿಸ್ತೀರ್ಣವಾದಲ್ಲಿ ಕಂಪೇರ್ ಮಾಡಿಕೊಂಡ್ರೆ ಕನಕಪುರ ರಾಮನಗರಕ್ಕೆ ದೊಡ್ಡದಾಗೇ ಐತೆ, ಇದನ್ನೇ ಮಾಡ್ಬೋದಾಗಿತ್ತು. ಇನ್ನೇನು ಅಲ್ಲೇ ಹೋಗಿ ಮಾಡೋದಿರೇನು, ಇದನ್ನೇ ಇಂಪ್ರೂವ್ಮೆಂಟ್ ಮಾಡ್ಬೋದಲ್ಲ, ರಾಮನಗರ ಡಿಸ್ಟಿಕ್ನ ಇಂಪ್ರೂವ್ಮೆಂಟ್ ಮಾಡ್ಬೋದು. ಅವ್ರು ಏನೇನು ಮಾಡಬೇಕು ಅಂದ್ಕೊಂಡಿದ್ರು ಬೆಂಗಳೂರು ಗ್ರಾಮಾಂತರ ಆದಾಗ ಏನೇನು ಮಾಡಬೇಕು ಅಂದ್ಕೊಂಡಿದ್ರು ಇದನ್ನೇ ಮಾಡ್ಬೋದಲ್ಲ, ಅವರು ಮಾಡ್ಕೊಂಡು ಹೋಗ್ಬೋದಲ್ವ? ಅದು ಅವ್ರು ಮಾಡಲ್ಲ. ಅದು ಅವ್ರಿಗೇನು ಅವ್ರ ಅನುಕೂಲ ತಕ್ಕಂಗೆ ಏನು ಮಾಡಬೇಕು ಅದು ಮಾಡ್ತಾರೆ. ಇದೇ DK Shivakumar strike ಮಾಡಿದರು, ನಾವು ramanagara ಬಿಟ್ಕೊಡಲ್ಲ ನಾವು ಅಂತ ಮಾಡಿದರು. ಅದು ಈಗ ಸೇರಿಸ್ತೀನಿ ಅಂತ ಹೋಗ್ತಾರೆ. ಅವ್ರಿಗೆ ಹೆಂಗೆ ಅನುಕೂಲ ಆಗುತ್ತೋ ಹಂಗೆ ಮಾತಾಡೋದು. ಹೆಂಗೆ
ಏನು ಕಾರಣ ಇರ್ಬೋದು, ಏನು ಉದ್ದೇಶ ಇರ್ಬೋದು?
ಉದ್ದೇಶ ಅವ್ರಿಗೆ ಗೊತ್ತಿದೆ ಸರ್. ಈಗ ಕೇಳಿದ್ರೆ ನಾವು ಹೇಳ್ತೀವಿ ಏನೋ ಸೈಟ್ ರೇಟು ಜಮೀನು ರೇಟ್ಗಳು ಜಾಸ್ತಿ ಆಯ್ತವೆ, ಬೆಂಗಳೂರು ರೇಟ್ ಇಂತೂ ಅದು ನಿಮ್ಮ ಕನಕಪುರ ರೇಟ್ಗೂ ಬರ್ತಾಯಿದೆ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಅವರು ಅವ್ರ ಇಷ್ಟ ಹೆಂಗೆ ಅನುಕೂಲ ತಕ್ಕಂಗೆ ಮಾತಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಸೇರ್ಸೋದು ಬೇಡ ಅಂತ ಅನ್ಕೋತೀವಿ ಸರ್. ಈಗ ರಾಮನಗರದಲ್ಲಿ ಅವ್ರು ಏನೇ ಮಾಡ್ಬೇಕು ಅನ್ಕೊಂಡ್ರೆ ರಾಮನಗರದಲ್ಲೇ ಮಾಡ್ಕೋಬೋದು, ರಾಮನಗರನೇ ಇಂಪ್ರೂವ್ಮೆಂಟ್ ಮಾಡ್ಬೋದು ಅವರು. ಅದನ್ನ ಬಿಟ್ಟು ಮಾಡೋವಂಥದ್ದು ಏನಿದೆ ಅಲ್ಲಿಗೆ ಅಲ್ವಾ? ಎಲ್ಲ ವ್ಯವಸ್ಥೆಗಳು ಮಾಡ್ಕೊಂಡು ಇಲ್ಲೂ ವ್ಯವಸ್ಥೆಗಳು ಏನೇನು ಬೇಸಿಕ್ ನೀಡ್ಸ್ಗಳು ಏನು ಕೊಟ್ಕೊಂಡು ಹೋಗ್ತಾರೋ, ಬೆಂಗಳೂರಿನಲ್ಲಿ ಏನು ಕೊಡ್ತೀನಿ ಅಂತಿದ್ದಾರೋ ಇದನ್ನೇ ಒಂದೆರಡು ಬೆಂಗಳೂರಿನ ಥರ ಮಾಡಲಿ ಸರ್ ರಾಮನಗರನೇ.
ಹಾಗಾದ್ರೆ ಯಾವುದೇ ಕಾರಣಕ್ಕೂ ಚೇಂಜಸ್ ಆಗಬಾರ್ದು
ಆಗಬಾರ್ದು ಅಂತ ನಮ್ಮೆಲ್ಲ ಅಭಿಪ್ರಾಯಗಳು, ನನ್ನ ವೈಯಕ್ತಿಕ ಅಭಿಪ್ರಾಯನೂ ಕೂಡ ಅದು.
ಬೆಂಗಳೂರು ದಕ್ಷಿಣ ಅಂತ ಹೆಸರಿಡೋದಕ್ಕೆ ಮುಂದಾಗಿದ್ದಾರೆ ಅಥವಾ ಆ ಬಗ್ಗೆ ಚರ್ಚೆ ಆಗ್ತಾ ಇದೆಯಂತೆ. ನೇಮ್ ಅಂದರೆ ನೇಮ್ ಚೇಂಜ್ ಆಗ್ಬೇಕಾ ಬೇಡವಾ?
ಚೇಂಜ್ ಆಗೋದು ಬೇಡ ಸರ್, ಈಗೇನಿದೆ ಇರಲಿ, ಇದನ್ನೇ ಅಭಿವೃದ್ಧಿ ಮಾಡಲಿ. ಬೇಕಾದಷ್ಟು ಕೆಲಸಗಳವೆ ಇಲ್ಲೇನೆ. ಮತ್ತು ಇದು ಬೆಂಗಳೂರು ದಕ್ಷಿಣ ಅಂತ ಅಂದರೆ DC office ಬೆಂಗಳೂರಿಗೆ ಹೋಯ್ತದೆ, AC ಒಂದು ಉಳ್ಕೋತದೆ ಇಲ್ಲಿ ಅಷ್ಟೇನೆ. ಇನ್ನು ಡಿಸ್ಟಿಕ್ ಕೋರ್ಟ್ ಅವು ಇವೆಲ್ಲ ಹೊಟ್ಟೋಗ್ಬಿಡ್ತವೆ. ಮತ್ತು ಅದೇ ಸಮಸ್ಯೆ, ದೊಡ್ಡ ಸಮಸ್ಯೆನೇ ಆಗುತ್ತೆ ಇಲ್ಲಿ. ಅದರಿಂದ ಏನು ಬೇಡ, ಇದಿರಲಿ
ನೇಮ್ ಮಾತ್ರ ಚೇಂಜ್ ಮಾಡ್ತಾರಂತೆ, ಇನ್ನು ಎಲ್ಲವೂ ಇಲ್ಲೇ ಇರುತ್ತಂತೆ ವ್ಯವಸ್ಥೆ.
ಸರ್. ಎಲ್ಲ ಇಲ್ಲೇ ಇದ್ರೂ ನೇಮ್ ಚೇಂಜ್ ಆದ್ರೂ ಅದೆಲ್ಲ ಮತ್ತೆ ಯಾವ ರೀತಿ ಆಗುತ್ತೆ ಸರ್ ಅದು? ಈಗ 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 ಇದು ಬೈ ಎಲೆಕ್ಷನ್ ಬಂದಿದೆ, ಒಂದೇನೋ ಅಲ್ಲಿ ಕೊಡಬೇಕು, ಕೊಡ್ತಾರೆ ಒಂದು ಹೇಳಿಕೆನ, ಅರ್ಥ ಮಾಡ್ಕೊಳ್ಳಿ. ಇನ್ನು ಅಲ್ಲೇ ಯಾಕೆ ಹೋಗಲ್ಲ? ಈಗ ಬಳ್ಳಾರಿಲಿ ಒಂದು ಕ್ಷೇತ್ರ ಖಾಲಿ ಇದೆ, ಹಾವೇರಿಲಿ ಒಂದು ಇದೆ, ಅಲ್ಲಿ ಹೋಗೋಕ್ಕಾಗಲ್ವಾ? ಇಲ್ಲೇ ಚನ್ನಪಟ್ಟಣ, ramanagara ಇದೇ ಮಾಡಬೇಕಾ ಏನಿದ್ರು ಇವರು? ಇದು ಏತಕ್ಕೆ ಏನು ಪ್ರಯೋಜನ ಇಲ್ಲ ಸರ್ ಮಾಡಿ ಇದನ್ನು. ಇದೇನೋ ಒಬ್ಬ ವ್ಯಕ್ತಿ ಒಂದು ಉದ್ಧಾರ ಆಗೋಕೆ ಮಾಡ್ಕೋಬೇಕೇ ಹೊರತು ಅನುಕೂಲತೆಗೆ ಮಾತ್ರ. ಇದು ಜಿಲ್ಲೆ ಜನತೆಗೆ ಸಮಂಜಸವಾದ್ದಲ್ಲ ಇದು. ಇದು ಬೇಕಾಗಿಲ್ಲ
ಅದೇ ಜಮೀನ್ ರೇಟ್ ಜಾಸ್ತಿ ಆಗುತ್ತೆ, ಎಲ್ಲ ವ್ಯವಸ್ಥೆ ಸಿಗುತ್ತೆ ಬೆಂಗಳೂರು ಅಂತ ಆದರೆ ಅಂತ ಅಂತಾರೆ.
ಸರ್. ಜಮೀನು ರೇಟ್ ಈಗಲೂ ಜಾಸ್ತಿನೇ ಇದೆ, ಈಗಲೂ ಯಾರೂ ಕೊಡೋರಿಲ್ಲ. ಇವಾಗ ಎಲ್ಲ ತೊಗೊಂಡಿದ್ದಾರೆ, 3 ಜನ 4 ಜನ ಎಲ್ಲ ಕೈ ಬದಲಾಯಿಸಿ ಎಲ್ಲ ಮಾಡಿದ್ದಾರೆ. ಸದ್ಯದಲ್ಲಿ ಯಾವುದು ಜಮೀನು ಕೊಡುವಂಥದ್ದು ಯಾವುದೂ ಇಲ್ಲ. ಈಗ ಉಳ್ಕೊಂಡಿರೋ ಸರ್ಕಾರಿ ಗೋಮಾಳ ಅವು ಇವು ಇದ್ದಾವಷ್ಟೇ. ಅವೇನಾರು ಮಾಡ್ಕೊಳ್ಳೋಕೆ ಸಲುವಾಗಿ ಏನಾರು ಮಾಡ್ತಾ ಇರ್ಬೋದು ಇವರಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ.
ಇವರೆಲ್ಲ ವೈಯಕ್ತಿಕ ಅಭಿಪ್ರಾಯಗಳು ಸರ್ ಅಷ್ಟೇ. ಅದನ್ನ ಬಿಟ್ಟು ಜನಗಳ ಅಭಿವೃದ್ಧಿ ಮಾಡಬೇಕು ಅಂತ ಬೆಂಗಳೂರು ನಗರನೇ ಮಾಡಿ ಮಾಡಿ ಅಭಿವೃದ್ಧಿ ಮಾಡಬೇಕಂತೇನಿಲ್ಲ. ಅಲ್ಲಿರೋ ವ್ಯವಸ್ಥೆಗಳನ್ನ ಇಲ್ಲೂ ತಂದು ಅವ್ರು ಕೂಡ ಇಂಪ್ರೂವ್ಮೆಂಟ್ ಮಾಡ್ಬೋದು. ನಮ್ಮ ಕನಕಪುರ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೆಸ್ಬೋದು. ಅವರು ಮಾಡೋ ಯೋಜನೆಗಳು ಅವ್ರ ವೈಯಕ್ತಿಕ ಸಲುವಾಗಿ ಏನೇನೋ ಗಾಸಿಪ್ಗಳು, ರೂಮರ್ಗಳು ಮಾಡಿಕೊಂಡು ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂದರೆ ಯಾರೂ ಒಪ್ಪಲ್ರು ಸರ್. ಇವರೆಲ್ಲ ಜನಗಳ ಅಭಿಪ್ರಾಯಗಳು ತಗೊಳ್ಳಲ್ಲ, ಇವ್ರಿಷ್ಟ ಹೆಂಗೆ ಅನ್ಸುತ್ತೋ ಹಂಗೆ ಮಾಡ್ಕೊಂಡು ಹೋಗ್ತಾ ಇರೋದು ಅಷ್ಟೇ. ಹೌದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.